ನೀವೇನು ಮಾಡ್ತೀರಾ? ಒಂದು ಸ್ಲಿಪ್ ಬರೆದು ಕೊಡ್ತೀರಾ, ಸಿಗ್ನೇಚರ್ ಮಾಡಿ ಕೊಡ್ತೀರಾ, ಇಲ್ಲಾಂದ್ರೆ ಒಂದು ಚೆಕ್ ಕೊಡ್ತೀರಾ, ಸೆಲ್ಫ್ ಚೆಕ್ ಕೊಡ್ತೀರಾ, ಸಿಗ್ನೇಚರ್ ಮಾಡಿ ಕೊಡ್ತೀರಾ. ಆಗ ಏನು ಮಾಡ್ತಾರೆ, ಸಿಗ್ನೇಚರ್ ಮತ್ತೆ ಅಲ್ಲಿ ಕಂಪ್ಯೂಟರಲ್ಲಿ ಸಿಗ್ನೇಚರ್ ಇರ್ತದೆ, ಮ್ಯಾಚ್ ಮಾಡಿ ನೋಡ್ತಾರೆ ಸರಿ ಉಂಟಾ ಅಂತ. ಇಲ್ಲದಿದ್ರೆ ನಿಮಗೆ ಹಣ ಕೊಡುದಿಲ್ಲ. ಮತ್ತೆ ನಿಮ್ಮ ಮುಖ ಕೂಡ ನೋಡ್ತಾರೆ, ನೋಡಿ ಹೇಳ್ತಾರೆ ಅಲ್ಲಿ ಆ ಫೋಟೋ ಇರ್ತದೆ, ಅದನ್ನು ಮ್ಯಾಚ್ ಮಾಡಿ ಇದ್ರೆ ನಿಮಗೆ ಹಣ ಸಿಗ್ತದೆ. ಇಲ್ಲಿ ನೋಡಿದ್ರೆ ನಿಜವಾಗ್ಲೂ ಜಾಯಿಂಟ್ ಅಕೌಂಟ್ ಇಬ್ಬರ ಹೆಸರಲ್ಲಿ ಅಕೌಂಟ್ ಇರ್ಬೇಕಲ್ಲಿ, ನಿಮ್ಮ ಸಂಘದ ಹೆಸರಲ್ಲಿ ಅಕೌಂಟ್ ಇರಬೇಕು. ಸಂಘದ ಹೆಸರಲ್ಲಿ ಅಕೌಂಟ್ ಇದೆ, ಆದ್ರೆ ಇಬ್ಬರ ಡಾಕ್ಯುಮೆಂಟ್ ಅಲ್ಲ, ಯಾರ್ದು ಕೂಡ ಡಾಕ್ಯುಮೆಂಟ್ ಎಲ್ಲ ಡಿಲೀಟ್ ಮಾಡಿದ್ದಾರೆ. ಹಾ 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 ಹಾ
40 ರೂಪಾಯಿ 30 ರೂಪಾಯಿ ಬೀಳ್ತಾನೆ ಇತ್ತು, ಒಂದು 10 ದಿವಸಕ್ಕೊಮ್ಮೆ ಬೀಳ್ತಾ ಇತ್ತು. ಅಕೌಂಟ್ ಯಾರ್ದು ಅಂತ ಕೇಳಿದೆ ನಾನು. ಅದು ಅದಕ್ಕೆ ಅಂದ್ರೆ ಅದು ಧರ್ಮಸ್ಥಳದ್ದು ಗ್ರೂಪ್ ಇದ್ದು.
ಹಾ
ನಾನು ಹೇಳಿದೆ ನಮ್ಮ ಗ್ರೂಪೇ ಕ್ಲೋಸ್ ಆಗಿದೆ,
ಹಾ ನಿಮ್ಗೆ ಯಾಕೆ ಮೆಸೇಜ್ ಬರ್ತದೆ ಅಲ್ವಾ?
ಯಾಕೆ ಬರ್ತಿದ್ದೆ ಅಂತ ಕೇಳಿದೆ.
ಹಾ
ಅದಕ್ಕೆ ಹೌದಾ, ಅದು ನೋಡಿದ್ರು ಅದು ಗೊತ್ತಿಲ್ಲ, ನಾವು ಮಾತಾಡ್ತೇವೆ ಅಂದ್ರು.
ಹಾ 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 ಹ್ಮ್ ಹ್ಮ್
ಮೇಡಮ್ ಹತ್ರ ಹೋದೆ, ಬಂಟ್ವಾಳ ಅವ್ರ ಹತ್ರ ಮಾತಾಡಿದೆ. ಅದಕ್ಕೆ ನೋಡುವ ಅಂದ್ರು. ಅದೇ ಮಾರನೇ ದಿವಸದಿಂದ ಮೆಸೇಜ್ ಬರ್ತಾ ಇಲ್ಲ.
ಹಾ
ಅಲ್ಲಿ
ಅಲ್ಲ, ನಾವು ನಮ್ಮದೇ ಒಂದು ಸಂಘ ಮಾಡಿದ್ದೇವೆ ಎಲ್ಲ. ಮೇಡಮ್ ಒಂದ್ಸಲ ಬಂದು ನಮ್ಮ ಕೆಲಸ ಹೋಗ್ತದೆ, ಒಂದು ನೀವು ಗ್ರೂಪ್ ಮಾಡಿ ಅಂತ ಹೇಳಿದರು ಇದರಲ್ಲಿ ಧರ್ಮಸ್ಥಳದಲ್ಲಿ.
ಯಾವುದರಲ್ಲಿ? ಧರ್ಮಸ್ಥಳ ಸಂಘದಲ್ಲಿ. ಹಾ
ಅದಕ್ಕೆ ಪಾಪ ಅವರ ಕೆಲಸ ಹೋಗೋದು ಬೇಡ ಅಂತ ನಾವೆಲ್ಲ ಹುಡುಗರೆಲ್ಲ ಸೇರಿ ಒಂದು 7-8 ಜನ ಮಾಡಿ ಕೊಟ್ಟೆವು.
ಹ್ಮ್ ಹಾ ಹಾ ಹ್ಮ್
ನಾವೆಲ್ಲ ಗ್ರೂಪ್ ಮಾಡಿ ಆಮೇಲೆ ಸಾಲ ಕೇಳಿದಾಗ ಸಾಲ ಸಿಗಲಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ನಾವು ಗ್ರೂಪೇ ಬಿಟ್ಟೆವು. ಆ ಉಳಿತಾಯ ಎಲ್ಲ ಕಟ್ತಾ ಇದ್ದೇವೆ.
ಹ್ಮ್ ಹ್ಮ್
ಅದನ್ನು ನಾವು ನಿಲ್ಲಿಸಿ ನಮ್ಮ ಉಳಿತಾಯ ಕೊಡಿ ಅಂತ ಕೇಳಿದೆವು.
ಹ್ಮ್
ಅದಕ್ಕೆ ಏನು ಹೇಳಿದ್ರು ಅವರು ಮೊನ್ನೆ, ಅದು
ಸಾಲ
ಮತ್ತೊಂದು ಸಲ ಫೋನ್ ಮಾಡಿ ಉಳಿತಾಯ ಕೊಡಿ ಅಂತ ನಾವು ಕೇಳಿದ್ವಿ.
ಉಳಿತಾಯ.
ನಾವು ಗ್ರೂಪಲ್ಲಿ ಇಲ್ಲ, ಕ್ಲೋಸ್ ಮಾಡಿದ್ದೇವೆಲ್ಲ, ನಮ್ಮ ಕಟ್ಟಿದ ಉಳಿತಾಯ ಕೊಡಿ ಅಂತ ಕೇಳಿದೆವು.
ಹ್ಮ್
ಆವಾಗ ಅವರು ಹೇಳಿದ್ರು, ನಿಮ್ಮ ಎಲ್ಲರದ್ದು ಪಾನ್ ಕಾರ್ಡ್ ಇದು ಎಲ್ಲ ಬೇಕು, ಡಾಕ್ಯುಮೆಂಟ್ಸ್ ಪುನಃ ಕೊಡಬೇಕು ನೀವು ಅಂತ ಕೇಳಿದರು.
ಹ್ಮ್ ಹ್ಮ್
ಅದಕ್ಕೆ ನಮ್ಮದು ಮೊನ್ನೆ ಒಂದು ಸಲ ಕೊಟ್ಟಿದ್ದು ಉಂಟಲ್ಲ, ನಾವು ಯಾಕೆ ಪುನಃ ಕೊಡಬೇಕು, ಆದರೆ ನಾವು ಕ್ಲೋಸ್ ಮಾಡಿದ್ದೇವಲ್ಲ, ನಮ್ಮದು ಉಳಿತಾಯ ಕೊಡಿ ಅಂತ ಕೇಳಿದರೆ ಅದೆಲ್ಲ ಆಗುದಿಲ್ಲ, ಅದು ಎಲ್ಲರದ್ದು ನೀವು ಕೊಡಬೇಕಂತ ಹೇಳ್ತಾರೆ ಅವರು.
ಹ್ಮ್ ಅದು ಅವರು ಹೇಳೋದು. ಇನ್ನೊಂದು ವಿಷಯ, ಈಗ ನಾವು ಆಗಲೇ ಹೇಳಿದ್ದೇವೆ, ಯಾವುದು ಸುಗ್ರೀವಾಜ್ಞೆಯಲ್ಲಿ ಸಾಲ ನಿಮ್ಮದು ಮನ್ನಾ ಆಗಿದೆ ಅಂತ. ಅದಕ್ಕೆ ಉದಾಹರಣೆ ಏನಂದರೆ, ಮೊನ್ನೆ ನಿಮಗೆ ಸುಳ್ಯ ತಾಲೂಕು ಬೆಳ್ಳಾರಿ ಗೊತ್ತಿರ್ಬೋದು. ಬೆಳ್ಳಾರಿಯಲ್ಲಿ ಐವರ್ನಾಡು ಬ್ಯಾಂಕಲ್ಲಿ ಅಲ್ಲಿ ಒಂದು 6 ಜನ ನನಗೆ ಫೋನ್ ಮಾಡಿದರು, ಹೀಗೆ ಹೀಗೆ ನಾವು 3 ತಿಂಗಳಿಂದ ಸಂಘದ ಸಾಲವನ್ನು ಕಟ್ತಾ ಇಲ್ಲ, ನಮಗೆ ಈ ಥರ ಈ ಥರ ಮೋಸ ಆಗಿದೆ, ಲಾಭಾಂಶ ಎಲ್ಲ ಕೊಡಲಿಲ್ಲ, ಹಾಗಾಗಿ ನಾವು ಸಾಲ ಕಟ್ಟೋದನ್ನು ನಿಲ್ಲಿಸಿದ್ದೇವೆ. ಬರೀ ಅಷ್ಟೇ ಅಲ್ಲ, ನಾವು ಪಂಚಾಯತಿಗೆ ಕಂಪ್ಲೇಂಟ್ ಮಾಡಿದ್ದೇವೆ, ಈ ಥರ ಈ ಥರ ನಮಗೆ ಮೋಸ ಮಾಡ್ತಾ ಇದ್ದಾರೆ, ಇಲ್ಲಿ ಅಕ್ರಮವಾಗಿ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದೇವೆ ಅಂತ ಹೇಳಿದರು. ಅದು DC ಆಫೀಸಿಗೆ ಹೋಗಿ ಅಲ್ಲಿಂದ ಪೊಲೀಸ್ ಸ್ಟೇಷನ್ಗೆ ಬಂದಿದೆ ಅಂತೆ. ಪೊಲೀಸ್ ಸ್ಟೇಷನ್ಗೆ ಇಲ್ಲಿ ಅವರನ್ನು ಕರೆದಿದ್ದಾರೆ. ಮತ್ತೆ ಅವರು ನನಗೆ ಫೋನ್ ಮಾಡಿ ಹೇಳಿದರು, ಈ ಥರ ಈ ಥರ ಕರೆದಿದ್ದಾರೆ, ನೀವು ಹೋಗಿ ಮಾತಾಡಿ, ನಿಮಗೆ ಗೊತ್ತಿದೆಯಲ್ಲ, ಎಲ್ಲ ನೀವು ನೋಡ್ತೀರಲ್ಲ, ನಿಮ್ಮ ನಿಮ್ಮ ಹಕ್ಕುಗಳನ್ನು ನೀವು ಕೇಳಿ ಅಂತ ಹೇಳಿದೆ. ಅಲ್ಲಿ ಹೋದಾಗ ಅಲ್ಲಿ ಅವರು ಅವ್ರ ಸಂಘದ ಇವರು ಸೇವಾ ಪ್ರತಿನಿಧಿ ಮತ್ತು ಸೂಪರ್ವೈಸರ್ ಇಬ್ಬರನ್ನು ಕರೆದಿದ್ದಾರೆ. ಇವರಿಗೆ ನೋಟಿಸ್ ಬೇರೆ ಬಂದಿದೆ ಬ್ಯಾಂಕಿಂದ, ಯಾರು ಸಂಘದವರಿಗೆ, ನೇತ್ರಾವತಿ ಅಂತ ಸಂಘ, ವಿಶ್ವನಾಥ್ ಅಂತ ಅವರಿಗೆ ನೋಟಿಸ್ ಕೂಡ ಬಂದಿದೆ. ಯಾವುದು ನೀವು ಸಾಲವನ್ನು ಕಟ್ಟಬೇಕು ಅಂತ. ಇಲ್ಲಿ ನಿಮಗೆ ನೋಟಿಸ್ ಬಂದಿದೆಯಲ್ಲ, ಇದೇ ಥರ ನೋಟಿಸ್ ಕೂಡ ಬಂದಿದೆ. ಅಲ್ಲಿ ಆವತ್ತು ಮುಂಚಿನ ದಿವಸ ಸ್ವಲ್ಪ ಒಂದು ವಾರ ಹಿಂದೆನೇ ಏನೋ ಬಂದಿದೆ. ಅದನ್ನು ತಗೊಂಡು ಹೋಗಿದ್ದಾರೆ ಬ್ಯಾಂಕಿಗೆ, ಇದು ಪೊಲೀಸ್ ಸ್ಟೇಷನ್ಗೆ. ಅಲ್ಲಿ ಹೋದಾಗ ಅಲ್ಲಿ ಇವರು ಹೇಳಿದ್ದಾರೆ ನಮಗೆ ಡೂಪ್ಲಿಕೇಟ್ ನೋಟಿಸು ಬೇರೆ ಕಳಿಸಿದ್ದಾರೆ, ಅದು ಬ್ಯಾಂಕ್ ಇದ್ದಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಇವರು ಸಂಘದವರು ಇಬ್ಬರು ಇದ್ರಲ್ಲ, ಅವರು ಹೇಳಿದ್ರಂತೆ ಇಲ್ಲ ಅದು ಬ್ಯಾಂಕಿನಿಂದ ಬಂದಿದ್ದು, ಬೇಕಿದ್ರೆ ಮ್ಯಾನೇಜರನ್ನು ಕರೆಸ್ತೇವೆ ಅಂತ ಮ್ಯಾನೇಜರನ್ನು ಅಲ್ಲಿ ಕರೆಸಿದ್ದಾರೆ. ಮ್ಯಾನೇಜರ್ ಹೇಳಿದ್ದಾರೆ ಹೌದು ಇದು ಸೀಲೆಲ್ಲ ನೋಡಿದ್ದಾರೆ, ಸೀಲೆಲ್ಲ ನೋಡಿದ ಮೇಲೆ ಬ್ಯಾಂಕ್ ಇದ್ದು ಇಲ್ಲಿ ಹೆಸರೆಲ್ಲ ಉಂಟಲ್ಲ SBI, ಇದು ಹೌದು ಬ್ಯಾಂಕಿಂದನೇ ಬಂದಿದ್ದು ಅಂತ ಅವರು ಹೇಳಿದ್ದಾರೆ. ಆಮೇಲೆ ಇವರು ಸ್ವಲ್ಪ ಚರ್ಚೆ ಆಗಿದೆ ಅಲ್ಲಿ ಪೊಲೀಸ್ ಸ್ಟೇಷನಲ್ಲಿ, ಅವರು ಇವರು ಸ್ವಲ್ಪ ಮಾತುಕತೆ ಮಾಡಿದ್ದಾರೆ. ಆಗ ಇವರು ಪೊಲೀಸ್ ಸ್ಟೇಷನ್ ಅವರು ಏನು ಹೇಳಿದ್ರು ಅಂದ್ರೆ ಇದು ಸಿವಿಲ್ ಮ್ಯಾಟ್ರು, ನಮಗೆ ಬರುವುದಿಲ್ಲ, ಇಲ್ಲಿ ಅವರು ಏನು ದಾಖಲೆ ಕೇಳ್ತಾ ಇದ್ದಾರೆ, ಅವರು ಕಟ್ಟುವುದಿಲ್ಲ ಅಂತ ಹೇಳ್ತಾರೆ, ಅವರ ದಾಖಲೆಗಳನ್ನು ನೀವು ತಂದು ಕೊಡಿ, ಮತ್ತೆ ನೀವು ಕೂಡ ಅಷ್ಟೇ ಮನೆಯಲ್ಲಿ ಹೋಗಿ ಜಗಳ ಮಾಡೋದು ಆ ಥರ ಈ ಥರ ಮಾಡ್ಲಿಕ್ಕೆ ಹೋಗಬೇಡಿ. ಒಂದು ವೇಳೆ ಅವರು ಸಾಲ ತಗೊಂಡವರ ಮನೆಗೆ ಹೋಗಿ ನೀವೇನಾದ್ರು ಜಗಳ ಮಾಡಿದರೆ ಅವರು ಕೇಸ್ ಕೊಟ್ಟರೆ ನಾವು ಇಲ್ಲಿ FIR ಮಾಡ್ತೀವಿ, ಆ ಥರ ಎಲ್ಲ ಮಾಡಲಿಕ್ಕಿಲ್ಲ, ಕಾನೂನು ಪ್ರಕಾರವಾಗಿ ನೀವು ವಸೂಲು ಮಾಡಿ ಅಂತ ಹೇಳಿದ್ದಾರೆ. ಇಷ್ಟು ಹೇಳಿ ಬಂದಿದ್ದಾರೆ. ಮತ್ತೆ ನಾನು ಕೂಡ ಹೋದೆ. ಹೋಗುವಾಗ ಅವರು ಹೇಳಿದ್ರು ಈ ಥರ ಈ ಥರ ಮ್ಯಾನೇಜರ್ ಬಂದು ಹೇಳಿದ್ರು ಬ್ಯಾಂಕಿಂದ ನೋಟಿಸ್ ಬಂದಿದಂತೆ, ಹೌದಂತೆ. ಸರಿ, ನಾನು ಹೇಳಿದೆ ಬನ್ನಿ ಸೀದಾ ಬ್ಯಾಂಕಲ್ಲಿ ಹೋಗುವ. ಈಗ ಅಲ್ಲಿ ನೋಟಿಸ್ ನೋಡಿದರೆ ಇದರಲ್ಲಿ ನಿಮಗೆ ಎಷ್ಟು ಸಾಲ ಇದೆ ಅಂತ ಇದರಲ್ಲಿ ಉಂಟಾ? ಇಲ್ಲ, ಇದರಲ್ಲಿ ಇಲ್ಲ. ನಿಜವಾಗ್ಲೂ ಎಷ್ಟಿದೆ ಅಂತ ಇರಬೇಕು. ನಾನು ಹೇಳಿದೆ ಈಗ ಮ್ಯಾನೇಜರೇ ಒಪ್ಪಿಕೊಂಡ ಮೇಲೆ ಅವರು ಕೊಡಬೇಕಲ್ಲ ಸ್ಟೇಟ್ಮೆಂಟ್, ಸಾಲ ಎಷ್ಟು ಬ್ಯಾಂಕ್ ಅಂತ ಉಂಟು ಅಂತ ಬೇಕಲ್ಲ. ನಾವು ಹೋಗಿ ಬ್ಯಾಂಕಲ್ಲಿ ಅರ್ಜಿ ಕೊಟ್ಟು ಹೇಳಿದ್ದು ನೋಡಿ ನಮ್ಮ ಸಾಲ ಎಲ್ಲ ಕ್ಲಿಯರ್ ಆಗಿದೆ, ನಾವು ಕಟ್ಟಲಿಕ್ಕೆ ಬಾಕಿ ಇಲ್ಲ, ಆದರೂ ಕೂಡ ನಮಗೆ ಬಂದು ತೊಂದರೆ ಕೊಡ್ತಾ ಇದ್ದಾರೆ, ಇನ್ನೂ ಬಾಕಿ ಇದೆ ಬಾಕಿ ಇದೆ ಅಂತ ಹೇಳಿದ್ದಕ್ಕೆ ನಾವು ಸಾಲ ಕಟ್ಟುವುದನ್ನು ನಿಲ್ಲಿಸಿದ್ದೇವೆ. ಮತ್ತೆ ಕಂಪ್ಲೇಂಟ್ ಕೊಟ್ಟಿದ್ದು ನಾವಲ್ಲ, ನಾವು ಪಂಚಾಯತಿಗೆ ಕೊಟ್ಟಿದ್ದು, ನಿಮ್ಮನ್ನು ಅಲ್ಲಿ ಕರೆಸಿದ್ದು ನಾವಲ್ಲ, ಅವರು ಕರೆಸಿದ್ದು. ಆಮೇಲೆ ಈಗ ನೀವು ಒಪ್ಪಿಕೊಂಡಿದ್ದೀರ ಸಾಲ ಕೊಟ್ಟಿದ್ದು ಬ್ಯಾಂಕ್, ಇದು ನೋಟಿಸ್ ಕೊಟ್ಟಿದ್ದು ಬ್ಯಾಂಕ್ ಅಂತ. ಈಗ ಅವ್ರದ್ದು ಸಾಲ ಇಲ್ಲ, ಎಷ್ಟು ಅವ್ರದ್ದು ಸಾಲ ಬಾಕಿ ಉಂಟು ಅಂತ ನಿಮಗೆ ನೀವೀಗ ಸ್ಟೇಟ್ಮೆಂಟ್ ಕೊಡಬೇಕು ಅಂತ ನಾನು ಕೂಡ ಒಟ್ಟಿಗೆ ಹೋಗಿ ಅರ್ಜಿ ಕೊಟ್ಟು ಕೇಳಿದ್ದೇವೆ ನಾವು. ಆಗ ಫಸ್ಟ್ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರು. ಮತ್ತೆ ನೋಟಿಸ್ ಹೆಂಗು ಕಳಿಸಿದೀವಲ್ಲ ನಾವು ಕೊಡಲೇಬೇಕು ಅಂತ ಅವ್ರ ಆಧಾರ್ ಕಾರ್ಡ್ ಒಂದು ತಗೊಂಡ್ರು, ವಿಶ್ವನಾಥ್ ಅವರದ್ದು. ಆಮೇಲೆ ಸ್ಟೇಟ್ಮೆಂಟ್ ತೆಗೆದ್ರು, ತೆಗೆದು ಕೈಯಲ್ಲಿ ಕೊಟ್ಟರು. ನಾನು ಕೇಳಿದೆ ಇದರಲ್ಲಿ ಎಷ್ಟು ಸಾಲ ಇದೆ ಇವ್ರದ್ದು ಅಂತ ಕೇಳಿದೆ. ಅಲ್ಲಿ ನೋಡುವಾಗ 6,20,000 ಸಾಲ ಇತ್ತು. ಅದನ್ನು ಮಾರ್ಚ್ 4ನೇ ತಾರೀಕು 6,20,000 ಕಟ್ಟಿ ಕ್ಲೋಸ್ ಆಗಿದೆ, ಝೀರೋ ಆಗಿದೆ. ನಾನು ಇವರ ಹತ್ರ ಕೇಳಿದೆ, ಇದ್ಯಾರು ನೀವು ಒಮ್ಮೆಲೆ ಎಲ್ಲರೂ ಸೇರಿ ಸಾಲ ಕಟ್ಟಿದ್ರಾ? ಇಲ್ಲ, ನಮಗೆ ಗೊತ್ತಿಲ್ಲ, ನಾವು ಕಟ್ಟಿಲ್ಲ ಅಂತ ಹೇಳಿದರು. ನೋಡುವಾಗ 6,20,000 ಮಣ್ಣಾಗಿದೆ. ಯಾವಾಗ? ಈ ಸುಗ್ರೀವಾಜ್ಞೆ ಬಂದ ಮೇಲೆ, 6,20,000 ಅವ್ರದ್ದು ಸಾಲ ಇದ್ದದ್ದು ಮಣ್ಣಾಗಿದೆ. ಆಮೇಲೆ ಇವರು 5 ವಾರ ಕಟ್ಟಿದ್ದಾರೆ ದುಡ್ಡು.
ಯಾವುದು ಮಾರ್ಚ್ ಎಂಡಲ್ಲಿ ಇವರು ನಿಲ್ಲಿಸಿದ್ದಾರೆ. 5 ವಾರ ಕಟ್ಟಿದ್ದ ಏನು ವಾರ ವಾರ 5,000 6,000 ಹೀಗೆ ಬರ್ತದೆ ಎಲ್ಲರದ್ದು ಸೇರಿ 30,000 ರೂಪಾಯಿ ದುಡ್ಡು ಅದರಲ್ಲಿ ಉಂಟು. ಬ್ಯಾಂಕ್ ಮ್ಯಾನೇಜರ್ ಹೇಳಿದರು, ನಿಮ್ಮ ಸಾಲ ಇಲ್ಲಿ ಇಲ್ಲ, ಅದು ನಮಗೆ ನಾವು ನೋಟಿಸ್ ಅದರಲ್ಲಿ ಸೀಲ್ ನೋಡಿ ನಾವು ಬ್ಯಾಂಕಿಂದ ಅಂತ ಹೇಳಿದ್ದು, ಆದರೆ ನಾವು ಕಳಿಸಿದ್ದಲ್ಲ, ಅದು ಹೆಡ್ ಆಫೀಸಿಂದ ಕಳಿಸಿದ್ದು ಆಗಿರ್ಬೋದು, ನಿಮ್ಮದು ಸಾಲ ಇದರಲ್ಲಿ ಇಲ್ಲ, ಆದರೆ ನೀವು ಸಂಘದ ಸದಸ್ಯರು ಅನ್ನೋದಕ್ಕೆ ನಮ್ಮ ಹತ್ರ ಏನು ದಾಖಲೆ ಇಲ್ಲ. ಅಂದ್ರೆ ಅಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ, ಈಗ ಇಬ್ಬರ ಅವರು ಹೇಳಿದ್ದು ನಿಮ್ಮದು ಸಾಲ ಇಲ್ಲಿ ಬಾಕಿ ಇಲ್ಲ, ಆದ್ರೆ ಅದರಲ್ಲಿ 30,000 ರೂಪಾಯಿ ಉಂಟು, ಅದನ್ನು ನೀವು SKDRDP ಅಲ್ಲಿ ಕೇಳಿ ತಗೊಳ್ಳಿ ಅಂತ ಹೇಳಿದ್ರು. ಇಲ್ಲಿ ನಾವು ಕೊಡ್ಲಿಕ್ಕೆ ಆಗುದಿಲ್ಲ, ನೀವು ಅಲ್ಲಿ ಅರ್ಜಿ ಹಾಕಿ ತಗೊಳ್ಳಿ, ಅದು ಬಿಡಬೇಡಿ ಅಂತ ಹೇಳಿದ್ರು ಅವರು. ಆಮೇಲೆ ಅವರು ಅಕೌಂಟ್ ನೋಡಿ ಹೇಳಿದ್ದೇನೆ ಅಂದ್ರೆ, ಈಗ ಒಂದು ಬ್ಯಾಂಕಲ್ಲಿ ಈಗ ನೀವು ಅಕೌಂಟ್ ಓಪನ್ ಮಾಡುವಾಗ ನಿಮ್ಮದು ಡಾಕ್ಯುಮೆಂಟ್ ಕೊಡ್ತೀರಾ, ಅಲ್ಲಿ ನಿಮ್ಮ ಅಕೌಂಟಲ್ಲಿ ಒಂದು 10,000 ರೂಪಾಯಿ ಉಳಿತಾಯ ಉಂಟು, ಈಗ ನಿಮ್ಗೆ ಎಮರ್ಜೆನ್ಸಿ ಒಂದು ದುಡ್ಡು ತೆಗಿಬೇಕು, ನೀವೇನ್ ಮಾಡ್ತೀರಾ, ಒಂದು ಸ್ಲಿಪ್ ಬರೆದು ಕೊಡ್ತೀರಾ, ಸಿಗ್ನೇಚರ್ ಮಾಡಿ ಕೊಡ್ತೀರಾ, ಇಲ್ಲಾಂದ್ರೆ ಒಂದು ಚೆಕ್ ಕೊಡ್ತೀರಾ, ಸೆಲ್ಫ್ ಚೆಕ್ ಕೊಡ್ತೀರಾ, ಸಿಗ್ನೇಚರ್ ಮಾಡಿ ಕೊಡ್ತೀರಾ. ಆಗ ಏನ್ ಮಾಡ್ತಾರೆ, ಸಿಗ್ನೇಚರ್ ಮತ್ತೆ ಅಲ್ಲಿ ಕಂಪ್ಯೂಟರ್ ಅಲ್ಲಿ ಸಿಗ್ನೇಚರ್ ಇರ್ತದೆ, ಮ್ಯಾಚ್ ಮಾಡಿ ನೋಡ್ತಾರೆ ಸರಿ ಉಂಟಾ ಅಂತ, ಇಲ್ಲದಿದ್ರೆ ನಿಮ್ಗೆ ಹಣ ಕೊಡುದಿಲ್ಲ. ಮತ್ತೆ ನಿಮ್ಮ ಮುಖ ಕೂಡ ನೋಡ್ತಾರೆ, ನೋಡಿ ಹೇಳ್ತಾರೆ ಅಲ್ಲಿ ಆ ಫೋಟೋ ಇರ್ತದೆ, ಅದನ್ನು ಮ್ಯಾಚ್ ಮಾಡಿ ಇದ್ರೆ ನಿಮ್ಗೆ ಹಣ ಸಿಗ್ತದೆ. ಇಲ್ಲಿ ನೋಡಿದ್ರೆ ನಿಜವಾಗ್ಲೂ ಜಾಯಿಂಟ್ ಅಕೌಂಟ್ ಇಬ್ಬರ ಹೆಸರಲ್ಲಿ ಅಕೌಂಟ್ ಇರ್ಬೇಕಲ್ಲಿ, ನಿಮ್ಮ ಸಂಘದ ಹೆಸರಲ್ಲಿ ಅಕೌಂಟ್ ಇರಬೇಕು. ಸಂಘದ ಹೆಸರಲ್ಲಿ ಅಕೌಂಟ್ ಇದೆ, ಆದ್ರೆ ಇಬ್ಬರ ಡಾಕ್ಯುಮೆಂಟ್ ಅಲ್ಲ, ಯಾರ್ದು ಕೂಡ ಡಾಕ್ಯುಮೆಂಟ್ ಎಲ್ಲ ಡಿಲೀಟ್ ಮಾಡಿದ್ದಾರೆ, ಸಿಗ್ನೇಚರ್ ಇಲ್ಲ, ಡಾಕ್ಯುಮೆಂಟ್ ಇಲ್ಲ, ಯಾರ್ದು ಅಂತ ಇಲ್ಲ. ಅಕೌಂಟ್ ಇದೆ, ಅದರಲ್ಲಿ 30,000 ಇದೆ, ಇವರು ಕೊಡ್ಲಿಕ್ಕೆ ಕೂಡ ಆಗುದಿಲ್ಲ ಅವ್ರು ಹೇಳಿದ್ದಾಗೆ. ಸರಿ, ಅವ್ರದ್ದಾಯ್ತಾ, ಇನ್ನು ಬೇರೆಯವ್ರದ್ದು ಇರ್ಬೋದು ಅಂತ ಇನ್ನೂ ಇಬ್ಬರದ್ದು ನಾನು ಚೆಕ್ ಮಾಡಿದೆ, ಅಲ್ಲಿ ಇನ್ನೂ ಇಬ್ಬರು ಬಂದಿದ್ರು, ಅವ್ರದ್ದು ನೋಡುವಾಗ ಅವ್ರದ್ದು ಕೂಡ ಅಷ್ಟೇ, ಸಂಘದ ಹೆಸರಲ್ಲಿ ಅಕೌಂಟ್ ಇದೆ, ಅದರಲ್ಲಿ ಎಷ್ಟು ಬ್ಯಾಲೆನ್ಸ್ ಇದೆ ಅಂತ ಮತ್ತೆ ಬೇರೆಯವ್ರದ್ದು ಹೇಳಲಿಲ್ಲ ಅವರು, ಆದ್ರೆ ಎಲ್ಲ ಡಿಲೀಟ್ ಮಾಡಿದ್ದಾರೆ. ಯಾಕೆ ಮಾಡಬೇಕು ಗೊತ್ತಾಯ್ತಲ್ಲ? ಇಲ್ಲಿ ನೋಡಿ, ನಿಮ್ಗೆ ಎಷ್ಟೋ ಜನಕ್ಕೆ ಈಗ ಮೆಸೇಜ್ ಬರ್ತಾ ಇರ್ಬೋದು, ಗೊತ್ತಾಯ್ತಾ?
ಮೊಬೈಲ್ಗೆ ಮೆಸೇಜ್ ಬರ್ತಲ್ಲ ಯಾರಿಗೆ?
ಮೊಬೈಲ್ ಮೆಸೇಜ್ ಬರ್ತಾ ಇರ್ಬೋದು, ನೋಡು ಅದ್ರ ಬಗ್ಗೆ ನೋಡುವ. ಈಗ ಇಷ್ಟ ಆದ್ಮೇಲೆ ಅವರು ಹೇಳಿದ್ದು, ನಾವು ನಮಗೀಗ ಕನ್ಫರ್ಮ್ ಆಯ್ತು, ನಮ್ದು ಸಾಲ ಇಲ್ಲ. ಇವರಿಗೆ ತುಂಬಾ ಖುಷಿಯೋ ಖುಷಿ, ಸಾಲ ಮನ್ನಾ ಮಾಡಿದಲ್ಲ ಸರ್ಕಾರ. ನಾವು ಹೇಳಿದ್ದು ಸರ್ಕಾರ ಮನ್ನಾ ಮಾಡಿದ್ದಾರೆ ಸುಗ್ರೀವಾಜ್ಞೆಯಲ್ಲಿ ಅಂತ. ಅಷ್ಟಾಗಿ ಬಂದು ಈ ತರ ಮಾತು ಈ ತರ ಕೂತಿದ್ರು, ಎಲ್ಲ ವಿಡಿಯೋ ಮಾಡಿ ಹಾಕಿದ್ದೇವೆ ನಾವು. ನಾವು ಹೇಳಿದೆವು ಸರ್ಕಾರ ಮನ್ನಾ ಮಾಡಿದೆ, ನಿಮ್ಮ ಎಲ್ಲರೂ ಹೋಗಿ ಬ್ಯಾಂಕಲ್ಲಿ ನಿಮ್ಮ ಸ್ಟೇಟ್ಮೆಂಟ್ ತಗೊಳ್ಳಿ, ಎಲ್ಲ ಸಾಲ ಮನ್ನಾ ಮಾಡಿರ್ತಾರೆ, ಅದು ದಾಖಲೆ ನಿಮ್ಮ ಹತ್ರ ಇರಬೇಕು ಅಂತ. ಒಂದು ವಾರ ಆಗುವಾಗ 30 ಜನ ನಿಲ್ಲಿಸಿದ್ದಾರೆ ಹೊಸಬ್ರು, ಅವರದ್ದು ಸಾಲ ಮನ್ನಾ ಮಾಡಿದ್ದಾರೆ, ನಮ್ದು ಯಾಕೆ ಮಾಡಿಲ್ಲ, ನಮ್ಗೆ ಸ್ಟೇಟ್ಮೆಂಟ್ ಬೇಕು ಅಂತ ಕೂತಿದ್ದಾರೆ. ಅದಕ್ಕೆ ಇವರು ಬಂದು ಹೇಳುದಂತೆ, ಮನೆಗೆ ಬಂದು ಸಾಲ ಕಟ್ಟದವರ ಮನೆಗೆ ಬಂದಿದ್ದಾರೆ, ಬಂದು ಹೇಳುದಂತೆ ಇವರು, ಅವರು ಡಾಕ್ಯುಮೆಂಟ್ ಎಲ್ಲ ಕೊಟ್ಟಿದ್ದಾರೆ ಅಲ್ಲ, ಡಾಕ್ಯುಮೆಂಟ್ ಯಾವುದು ಕೊಡ್ಲಿಲ್ಲ, ಹಾಗಾಗಿ ಅವರದ್ದು ಸಾಲ ಮನ್ನಾ ಮಾಡಿದ್ದು ವೀರೇಂದ್ರ ಹೆಗ್ಗಡೆ ಅವರು. ಬ್ಯಾಂಕ್ ಅಲ್ಲ, ಅವ್ರು ಹೇಳ್ತಾರೆ ಬ್ಯಾಂಕ್ ಸರ್ಕಾರ ಅಂತ ಹೇಳ್ತಾರೆ, ಸರ್ಕಾರ ಮಾಡಿದ್ದಲ್ಲ, ವೀರೇಂದ್ರ ಹೆಗ್ಗಡೆ ಅವರು ಇವ್ರದ್ದು ಸಾಲ ಮನ್ನಾ ಮಾಡಿದ್ದು. ಯಾಕಂದ್ರೆ ಅವರು ಡಾಕ್ಯುಮೆಂಟ್ ಯಾವುದು ಕೊಡ್ಲಿಲ್ಲ. ನೀವು ಡಾಕ್ಯುಮೆಂಟ್ ಎಲ್ಲ ಕೊಟ್ಟಿದ್ದೀರಿ ನಾವು ಕೇಳುವಾಗ ಕೇಳುವಾಗ, ಅದಕ್ಕೆ ನಿಮ್ಮ ಸಾಲ ಮನ್ನಾ ಆಗ್ಲಿಲ್ಲ. ಹಾಗಾಗಿ ನಾವು ಹೇಳುದು, ನೀವು ಕೊಟ್ಟ ಡಾಕ್ಯುಮೆಂಟ್ ಎಲ್ಲ ತಗೊಳ್ಳಿ, ನಿಮ್ಮ ಸಾಲ ಮನ್ನಾ ನೀವೇ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಈಗ ಅವರು ಡಾಕ್ಯುಮೆಂಟ್ ಕೊಡ್ಲಿಲ್ಲ ಅಂತ ಅವರ ಸಾಲ ಮನ್ನಾ ಮಾಡಿದ್ದಾರೆ, ನೀವು ಡಾಕ್ಯುಮೆಂಟ್ ಕೊಟ್ಟಿದ್ದೀರಾ, ಯಾಕೆ ಮಾಡಿಲ್ಲ? ಸರಿಯಲ್ಲ? ಈಗ ನೇತ್ರಾವತಿ ಸಂಘದವರದ್ದು 6,20,000 ಮನ್ನಾ ಮಾಡಿದ್ದಾರೆ, ವೀರೇಂದ್ರ ಹೆಗ್ಗಡೆ ಅವರು ಅಂತ ಹೇಳ್ತಾರೆ, ಬಾಕಿ ಅವ್ರದ್ದು ವೀರೇಂದ್ರ ಹೆಗ್ಗಡೆ ಅವರು ಯಾಕೆ ಮನ್ನಾ ಮಾಡ್ಲಿಲ್ಲ? ಕೇಳ್ಬೇಕಲ್ಲ ನಮ್ಮ ಪ್ರಶ್ನೆ. ನೀವು ವಿಡಿಯೋ ಬೇಕಾದ್ರೆ ಕಳಿಸ್ತೇವೆ ನಾವು, ನೋಡಿ, ನೀವು ಕೆಲವರೆಲ್ಲ ನೋಡಿರ್ಬೋದು. ಹಾಗಾಗಿ ನಾವು ಹೇಳುವಂಥದ್ದು, ಮಾರ್ಚಲ್ಲೇ ನಿಮ್ಮ ಸಾಲ ಎಲ್ಲ ಮನ್ನಾ ಮಾಡಿದ್ದಾರೆ. ಯಾಕಂತಂದ್ರೆ RBI licence ಇವ್ರ ಹತ್ರ ಇಲ್ಲ, RBI guidelines ಪ್ರಕಾರ ವಾರ ವಾರ ಕಲೆಕ್ಷನ್ ಮಾಡ್ಲಿಕ್ಕೆ ಇಲ್ಲ. ಆ ನಂತರ ಕೂಡ ಇವರು ವಾರ ವಾರನೇ ಬರ್ತಾ ಇದ್ದಾರೆ, ನಿಜವಾಗ್ಲೂ ಮಾಡ್ಲಿಕ್ಕೆ ಇಲ್ಲ. ಭದ್ರತೆ ತಗೊಂಡಿದ್ದು ವಾಪಸ್ ಕೊಡಬೇಕು, ಇನ್ನೂ ಕೊಟ್ಟಿಲ್ಲ ನಿಮ್ಗೆ. ಹಾಗಾಗಿ ನಿಮ್ಮ ಸಾಲ ಎಲ್ಲ ಮನ್ನಾ ಸರ್ಕಾರನೇ ಮಾಡಿದೆ, ಇಲ್ಲ ಅಂದ್ರೆ ವೀರೇಂದ್ರ ಹೆಗ್ಗಡೆ ಅವರು ಮಾಡಿದ್ದಾರೆ. ಅರ್ಥ ಆಯ್ತಾ? ಈಗ 6 ಲಕ್ಷ, ಈಗ ನಾವು ಆಗ್ಲೇ ಹೇಳಿದೆವು 25,000 ಕೋಟಿ ಬಾಕಿ ಇದೆ ಅಂತ. ಯಾರು ವೀರೇಂದ್ರ ಹೆಗ್ಗಡೆ ಅವರು ಕಟ್ತಾರಾ? ಸರಿ ಅಲ್ಲ? ಅವರ ಮನ್ನಾ ಮಾಡಿದ ಎಲ್ಲರದ್ದು ಮಾಡ್ಬೇಕಲ್ಲ, ಉಳಿದವ್ರದ್ದು ಈಗ ಇದ್ದವ್ರದ್ದು ಮಾಡ್ಬೇಕು, ಈಗ ಬಾಕಿ ಇಟ್ಟವ್ರದ್ದು ಮಾಡ್ಬೇಕಲ್ಲ. ಅವ್ರ ಮುಂದೆ ಬಂದು ಹೇಳ್ಬೇಕಲ್ಲ, ಹೌದು ನಾವೇ ಮನ್ನಾ ಮಾಡಿದ್ದು ನೇತ್ರಾವತಿ ಸಂಘದ್ದು ಅಂತ ಅವ್ರು ಹೇಳ್ಬೇಕಲ್ಲ. ಮತ್ತೆ ಯಾಕೆ ಇವರು ಅವರೇ ಮಾಡಿದ್ದು ಅಂತ ಇಲ್ಲಿ ಕೆಲಸದವರು ಬಂದು ಹೇಳ್ತಾರೆ? ಸರಿ ಅಲ್ಲ? ಹಾಗಾಗಿ ನಿಮ್ಮ ಸಾಲ ಎಲ್ಲ ಮನ್ನಾ ಆಗಿದೆ, ನೀವು ಬ್ಯಾಂಕಲ್ಲಿ ಸ್ಟೇಟ್ಮೆಂಟ್ ತಗೊಳ್ಬೇಕು, ಅದರಲ್ಲಿ ಇರ್ತದೆ. ಅವ್ರು ಕೊಡ್ಲಿಲ್ಲ ಅಂದ್ರೆ ಅಲ್ಲಿ ಅವ್ರಿಗೆ ಕೊಡುವ ತನಕ ನೀವು ನಿಲ್ಲಿಸಿ ಅಷ್ಟೇ. ಯಾಕಂದ್ರೆ ನಿಮ್ಮ ಸಂಘದ ಡೀಟೇಲ್ಸ್ ನಿಮಗೆ ಕೊಡ್ಲಿಕ್ಕೆ ಆಗುದಿಲ್ಲ ಅಂತಂದ್ರೆ ಅವ್ರಿಗೆ ಕೊಟ್ಟಿದ್ದಾರಲ್ಲ ನೇತ್ರಾವತಿ ಸಂಘದವರಿಗೆ, ದಾಖಲೆ ಇದೆ, ನಾವು ಕಳಿಸ್ತೇವೆ ಬೇಕಾದ್ರೆ ನಿಮಗೆ. ಹಾಗಾಗಿ ಬೇಕಾದ್ರೆ ಅವ್ರ ಹತ್ರನೇ ಮಾತಾಡಿ, ನಾವು ಫೋನ್ ನಂಬರ್ ಕೊಡ್ತೇವೆ, ಬೇಕಾದ್ರೆ ಅವ್ರ ಹತ್ರನೇ ಮಾತಾಡಿ ನೀವು.
ಈಗ ಬ್ಯಾಂಕಿಗೆ ಇದು ಅರ್ಜಿ ಹಾಕ್ಬೇಕು ನೀವೆಲ್ಲರೂ, ನೋಟಿ ಅಲ್ಲ, ಎಲ್ಲರೂ ಎಲ್ಲರೂ
ಎಲ್ಲರೂ ಎಲ್ಲರೂ ಎಲ್ಲರೂ ನೋಟಿಸ್ ಬಂದವರು ನೋಟಿಸ್ ಒಂದು ಕಾಪಿ ಜೆರಾಕ್ಸ್
ತೆಗೆದಿಡ್ರಿ.
ಇದನ್ನು ನೀವು ನೋಟಿಸ್ ಅರ್ಜಿ ಹಾಕುವಾಗ ನಾವು ಅದು ಅರ್ಜಿ ಯಾವ ಥರ ಬರೆಯುದು ಅಂತ ಹೇಳ್ತೇವೆ. ಅಲ್ಲಿ ನಿಮ್ಮ ಅಕೌಂಟ್ ನಂಬರ್ ಮತ್ತೆ ನಿಮ್ಮ ಸಂಘದ ಹೆಸರೆಲ್ಲ ಹಾಕಿ ಆ ಅರ್ಜಿ ಬರೆಯಿರಿ. ಆಮೇಲೆ ಇದರದ್ದು ಒಂದು ಜೆರಾಕ್ಸ್ ಕಾಪಿ, ಇದು ಒರಿಜಿನಲ್ ನಿಮ್ಮ ಹತ್ರನೇ ಇರಲಿ, ಇದರದ್ದೊಂದು ಜೆರಾಕ್ಸ್ ಕಾಪಿ ಅದಕ್ಕೆ ಅಂಟಿ ಇದು ಪಿನ್ ಮಾಡಬೇಕು. ಪಿನ್ ಮಾಡಿ ಈ ಥರ ಎಲ್ಲ ನೋಟಿಸ್ ಬಂದಿದೆ, ಹಾಗಾಗಿ ನಮ್ಮದು ಸಾಲ ಯಾವುದು ಬಾಕಿ ಇಲ್ಲ, ಆದರೂ ಕೂಡ ನಿಮ್ಮ ಬ್ಯಾಂಕಿನ ಸಾಲ ಕೊಟ್ಟಿದ್ದು ಹೌದಾದರೆ ನಮ್ಮ ಸಾಲ ಯಾವಾಗ ನೀವು ಕೊಟ್ಟಿದ್ದು ಅದಕ್ಕೆ ನಮಗೆ ಸ್ಟೇಟ್ಮೆಂಟ್ ನಮಗೆ. ಆಮೇಲೆ RBI ನಾವು ಹೇಳುದಲ್ಲ, RBI ಹೇಳಿರುವ ಪ್ರಕಾರ ವಾರ ವಾರ ಬಡ್ಡಿ ನಾವು ಕಟ್ಟಿದ್ದೇವೆ, ಕಟ್ಟಲಿಕ್ಕಿಲ್ಲ ಆದರೂ ಕೂಡ ನಾವು ಕಟ್ಟಿದ್ದೇವೆ, ಹಾಗಾಗಿ ನಮಗೆ ಸ್ಟೇಟ್ಮೆಂಟ್ ನಮ್ಗೆ ಕೊಡಬೇಕು, ನಮಗೆ ದಾಖಲೆ ಕೊಡಬೇಕು ಅಂತ RBI ಹೇಳಿದೆ. ಪಾಸ್ ಪುಸ್ತಕ ಕೊಡಬೇಕು, ಮತ್ತೆ ಉಳಿತಾಯಕ್ಕೆ ಪಾಸ್ ಪುಸ್ತಕ ಕೊಡಬೇಕು, ಸಂಘಕ್ಕೆ ಪಾಸ್ ಪುಸ್ತಕ ಕೊಡಬೇಕು ಅಂತ RBI ಹೇಳಿದ್ದು, ನಾವಲ್ಲ. ಬೇಕಿದ್ರೆ RBIದು ಗೈಡ್ಲೈನ್ಸ್ ಯಾವುದು ಸ್ವಸಹಾಯ ಸಂಘಕ್ಕೆ RBI guidelines ಅದು ಕೂಡ ಜೊತೆಗೆ ಇಟ್ಟಿದ್ದೀವಿ. ಇದನ್ನು ನೋಡಿಕೊಂಡು ನಮಗೆ ಸ್ಟೇಟ್ಮೆಂಟ್ ಮತ್ತೆ ಬ್ಯಾಂಕ್ ಪಾಸ್ ಪುಸ್ತಕ ನಮಗೆ ಕೊಡಬೇಕು ಅಂತ ಹೇಳಬೇಕು. ಅರ್ಜಿ ಹಾಕಿ, ಎಲ್ಲರೂ ಅರ್ಜಿ ಹಾಕಿ.
ಅವ್ರೇನಾದ್ರು ಡಾಕ್ಯುಮೆಂಟ್ ಕೇಳ್ಬೋದು ನಮ್ಮ ಹತ್ರ? ಅರ್ಜಿ ಜೊತೆಗೆ ನಮ್ಮ ಪುಸ್ತಕ ಬಾ ಇಲ್ಲ ನಮ್ಮದು.
ಏನು ಕೊಡ್ಲಿಕ್ಕಿಲ್ಲ.
ಹಾಂ
ಪುಸ್ತಕಕ್ಕೂ ಹೇಳುದಿಲ್ಲ ಯಾರು ಕೂಡ.
ನಾವು ಫಿಲಪ್ ಮಾಡಿ ಕೊಟ್ಟರೆ ಆಯ್ತು.
ನೀವು
ನಿಮ್ಮ ಹತ್ರ ಬೇರೆ ದಾಖಲೆ ಇಲ್ಲಲ್ಲ,
ಹಾಂ
ಹೌದು.
ನಿಮ್ಮ ಸಂಘದ
ನಿಮ್ಮ ಸಂಘ ನಿಮ್ಗೆ ದಾಖಲೆ ಬೇಕು ಅಂತ ಕೇಳುದು ಈಗ.
ಹಾಂ
GID number, ಸಂಘದ ಬ್ಯಾಂಕ್ ಅಕೌಂಟ್ ನಂಬರ್, ಸಂಘದ ಬ್ಯಾಂಕ್ ಅಕೌಂಟ್ ನಂಬರ್, ಸಂಘದ GID number ಮತ್ತು ಇದನ್ನೆಲ್ಲ ಹಾಕಿ ಅದಕ್ಕೆ ಎಂಟ್ರಿ ಮಾಡಿದರೆ ಆಯ್ತು.
ಹಾಂ ಹಾಂ ಹಾಂ, ಅಷ್ಟು ಕೊಟ್ಟರೆ ಸಾಕು. ಹಾಂ, ಅದೇ ಅದು ಅದೇ ಪುಸ್ತಕದಲ್ಲಿದೆ.
ನೀವು GID number ಇರ್ಬೋದು ನಿಮ್ಮ ಹತ್ರ ಅಲ್ಲ, ಪುಸ್ತಕ ಉಂಟಲ್ಲ ನಿಮ್ಮ ಹತ್ರ ಸಂಘದ್ದು, ಅದರಲ್ಲಿ ಉಂಟೆಲ್ಲ.
ಹ್ಞೂ, ಪುಸ್ತಕದಲ್ಲಿ ಉಂಟು.
ನಿಮಗೆ ತಿಂಗಳು ತಿಂಗಳು ಸ್ಟೇಟ್ಮೆಂಟ್ ಬರ್ತದಲ್ಲ, ಅದರಲ್ಲಿ ಎಲ್ಲ ಬರ್ತದೆ. ಮತ್ತೆ GID number ಫಸ್ಟಿಗೆ ಇರ್ತದೆ.
ಮತ್ತೆ ಆಧಾರ್ ಕಾರ್ಡ್ ಒಂದು ಇಟ್ಕೊಳ್ಳಿ ನೀವು,
GID number, GID number,
ಹಾಂ ಹಾಂ, ಜೆರಾಕ್ಸ್ ಜೆರಾಕ್ಸ್.
ಕೇಳಿದ್ರೆ ಕೊಡಿ, ಕೇಳಿದ್ರೆ ಕೊಡಿ.
ಹ್ಞೂ,
ಅವರು ಸ್ಟೇಟ್ಮೆಂಟ್ ಕೊಡುವುದಾದ್ರೆ ಮಾತ್ರ ಕೊಡಿ, ಕೊಡುವುದಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಅಷ್ಟೇ ಸಾಕು, ಅಷ್ಟೇ ಸಾಕು.
ಹೌದು ಹೌದು ಹೌದು, ಅದೇ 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 ಅದೇ.
ಮತ್ತೆ ಆಗುದಿಲ್ಲ, ನಾವು ಕೊಡ್ಲಿಕ್ಕೆ ಆಗುದಿಲ್ಲ, ನೀವು ಅಲ್ಲಿ ಕೇಳಿ ಇಲ್ಲಿ ಕೇಳಿ ಅಂತ ಅವರು ಬರೆದು ಕೊಡ್ಬೇಕು.
ಹಾಂ ಹಾಂ
ಬರೆದು ಕೊಡ್ಲಿ ಲೆಟ್ರಲ್ಲಿ, ನಾವು ಈ ಕಾರಣದಿಂದಾಗಿ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಸೀಲ್ ಆಗಿ ಸಿಗ್ನೇಚರ್ ಮಾಡಿ ಕೊಡ್ಲಿ ನಿಮ್ಗೆ,
ನೀವು ಹೋಗಿ
ಹ್ಞೂ
ಅದು ಬೇಕಾಗ್ತದೆ. ಒಂದು ವೇಳೆ ಅಲ್ಲಿ ಅರ್ಜಿಯೇ ತಗೊಳ್ಳಿಲ್ಲ ಅಂದ್ರೆ ಸೀದಾ ಹೋಗಿ ಪೋಸ್ಟ್ ಆಫೀಸಲ್ಲಿ ರಿಜಿಸ್ಟರ್ ಪೋಸ್ಟ್ ಮಾಡ್ಬಿಡಿ.
ಹ್ಞೂ ಹಾಂ,
ಅಲ್ಲಲ್ಲ, ಡೈರೆಕ್ಟ್ ನೀವು ರಿಜಿಸ್ಟರ್ ಪೋಸ್ಟೇ ಮಾಡಿ.
ಅಲ್ಲ, ಹೋಗಿ ಹೋಗಿ ಕೇಳಿ ಕೇಳಿ ಕೇಳಿ, ಅವ್ರು ಕೇಳಬೇಕು.
ಅದು
ಒಂದು ನಿಮಿಷ, ಮಗಳು ಬೋಲಿಯಾರ್ಗೆ ಬೋಡಣ್ಣ.
ಬೋಳಿಯಾರು.
ಅಲ್ಲ, ಯಾರಾದ್ರೂ ಒಬ್ರಾದ್ರೂ ಹೋಗ್ಲಿ, ಕೇಳ್ಬೇಕು. ನೀವು ಹೋಗಿ ಬ್ಯಾಂಕಲ್ಲಿ ಹೋಗಿ ಫಸ್ಟ್ ಹೋಗಿ ಕೇಳಿ, ಯಾಕಂದ್ರೆ ನಿಮ್ಗೆ ಅನುಭವ ಬರ್ಬೇಕಲ್ಲ.
ಹೌದು
ನಾವು ಹೇಳುದನ್ನು ಯಾವ್ದು ಮಾಡಬೇಡಿ ಅಂತ ನಾವು ಹೇಳುದು, ನಿಮ್ಗೆ ಅನುಭವ ಬರ್ಬೇಕು. ನೀವು ಬಡ್ಡಿ ಜಾಸ್ತಿ ಇದೆ ಅಂತ ನಾವು ಹೇಳ್ತೀವಿ, ನೀವೇನ್ ಮಾಡ್ಬೇಕು? ನೀವು ಲೆಕ್ಕ ಮಾಡ್ಬೇಕು.
ಹೌದು.
ನಿಮ್ಗೆ ಬ್ಯಾಂಕಿಂದ ಬರ್ಲಿಲ್ಲ ಅಂತ ನಾವು ಹೇಳಿದ್ವಿ, ನೀವು ಹೌದಾ ಅಲ್ವಾ ಅಂತ ನೀವು ಚೆಕ್ ಮಾಡ್ಬೇಕು. ಈಗ ನಾವು ಡೂಪ್ಲಿಕೇಟ್ ಇನ್ಸೂರೆನ್ಸ್ ಅಂತ ಹೇಳ್ತೀವಿ, ನಾವು ಹೇಳ್ತೀವಿ, ನೀವು ಚೆಕ್ ಮಾಡ್ಬೇಕು ಇನ್ಸೂರೆನ್ಸ್ ಆಫೀಸಲ್ಲಿ ಹೋಗಿ ಹೌದಾ ಅಲ್ವಾ ಅಂತ.
ಹೌದು ಹೌದೌದು ಹೌದು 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 ಹೌದು
ಈಗ ಸಾಲ ಮನ್ನಾ ಮಾಡಿದ್ದಾರೆ ಸರ್ಕಾರ ಅಂತ ಹೇಳ್ತೀವಿ, ಬ್ಯಾಂಕಲ್ಲಿ ಹೋಗಿ ವಿಚಾರಿಸ್ಬೇಕು ಹೌದಾ ಅಲ್ವಾ ಅಂತ.
ಹೌದು ಹೌದು
ಅಲ್ಲಿ ಕೊಡ್ಲಿಲ್ಲ ಅಂದ್ರೆ ಅಲ್ಲಿಗೆ ಅರ್ಥ ಆಯ್ತಲ್ಲ, ಗೊತ್ತಾಯ್ತಾ?
ಹ್ಞೂ.
ಸ್ಟೇಟ್ಮೆಂಟ್ ಸಿಕ್ಕಿದ್ರೆ ನಿಮ್ಗೆ ಗೊತ್ತಾಗ್ತದೆ. ಮತ್ತೆ ನಿಮಗೆಲ್ಲ ಮೆಸೇಜ್ ಬರ್ತದೆ, ಯಾರಿಗೆಲ್ಲ ಮೆಸೇಜ್ ಬರ್ತದೆ ನೋಡಿ, ಕೊಡಿ
ನಮ್ಮ ಬ್ಯಾಂಕಿನ ಮೆಸೇಜ್ ಅಂದರೆ ಇದು SBI ಬ್ಯಾಂಕಿಂದ ಬಂದಿದೆ.
ಸಂಘದ್ದು. ಏನ್ ಬಂದಿದೆ?
ಅದು ಅವ್ರದ್ದು SBI ಬ್ಯಾಂಕಿಂದ ಡೈಲಿ ನನಗೆ 5,08,000 ಬೀಳ್ತಾಯಿದೆ, ಅಂದರೆ ಬಡ್ಡಿ ಬೀಳ್ತಿದೆ ಅದಕ್ಕೆ 30 ರೂಪಾಯಿ, ಒಮ್ಮೊಮ್ಮೆ 40 ರೂಪಾಯಿ ಬಡ್ಡಿ ಬೀಳ್ತಾ ಇತ್ತು.
ಹಾ,
ಅದು ಮೈನಸ್ ಉಂಟಾ ಪ್ಲಸ್ ಉಂಟಾ?
ಪ್ಲಸ್ ಪ್ಲಸ್ ಅದ ನಾನು ಅಲ್ಲಿ ಹೋಗಿ ಕೇಳಿದೆ.
ಅಂದ್ರೆ ನಿಮ್ಮ ಸಂಘದಲ್ಲಿ ಈಗ 5 ಲಕ್ಷ ಸಾಲ ಇಲ್ಲ.
ಹಾಂ, ಅಲ್ಲಲ್ಲ, ಸಾಲ ನಾವು ತಗೊಂಡಿಲ್ಲ, ಸಾಲ ನಾವು ತಗೊಂಡಿಲ್ಲ.
ಸಾಲ ಎಷ್ಟಿದೆ? ಹ, ತಗೊಂಡಿಲ್ಲ, ಸಾಲ ಇಲ್ಲ ನಿಮ್ಮದು, ಆದ್ರೂ ಕೂಡ 5 ಲಕ್ಷ ತೋರಿಸ್ತಾ ಇದೆ.
ಹಾಂ ಹಾಂ, ಮೂರು ಮಂದಿ ಹತ್ತ 5 ಲಕ್ಷ ತೋರಿಸ್ತದೆ, 5,08,000 ತೋರಿಸ್ತಿತ್ತು. ನನಗೆ ಮೆಸೇಜ್ ಬರ್ತಾ ಇತ್ತು. ಒಮ್ಮೆ ಹೋಗಿ ಕೇಳಿದೆ SBIಗೆ, ಇದು ಅಕೌಂಟ್ ಯಾರ್ದು ಅಂತ ಕೇಳಿದೆ.
ಅದು ಪ್ಲಸ್ ಆಗ್ತಾ ಹೋಗ್ತಾ ಇದೆ. ಹಾ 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 ಹಾ
ಪ್ಲಸ್ ಆಗ್ತಾ ಹೋಗ್ತಿತ್ತು, 40 ರೂಪಾಯಿ 30 ರೂಪಾಯಿ ಬೀಳ್ತಾನೆ ಇತ್ತು, ಒಂದು 10 ದಿವಸಕ್ಕೊಮ್ಮೆ ಬೀಳ್ತಾ ಇತ್ತು. ಅಕೌಂಟ್ ಯಾರ್ದು ಅಂತ ಕೇಳಿದೆ ನಾನು. ಅದು ಅದಕ್ಕೆ ಅಂದರೆ ಅದು ಧರ್ಮಸ್ಥಳದ್ದು ಗ್ರೂಪ್ ಇದ್ದು.
ಹಾ
ನಾನು ಹೇಳಿದೆ ನಮ್ಮ ಗ್ರೂಪೇ ಕ್ಲೋಸ್ ಆಗಿದೆ,
ಹಾ, ನಿಮ್ಗೆ ಯಾಕೆ ಮೆಸೇಜ್ ಬರ್ತದೆ ಅಲ್ವಾ?
ಯಾಕೆ ಬರ್ತಿದ್ದೆ ಅಂತ ಕೇಳಿದೆ.
ಹಾ
ಅದಕ್ಕೆ ಹೌದಾ, ಅದು ನೋಡಿದ್ರು ಅದು ಗೊತ್ತಿಲ್ಲ, ನಾವು ಮಾತಾಡ್ತೇವೆ ಅಂದ್ರು.
ಹಾ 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 ಹ್ಮ್ ಹ್ಮ್
ಮೇಡಮ್ ಹತ್ರ ಹೋದೆ, ಬಂಟ್ವಾಳ ಅವ್ರ ಹತ್ರ ಮಾತಾಡಿದೆ. ಅದಕ್ಕೆ ನೋಡುವ ಅಂದ್ರು. ಅದೇ ಮಾರನೇ ದಿವಸದಿಂದ ಮೆಸೇಜ್ ಬರ್ತಿಲ್ಲ.
ಹಾ <laughs> ನೋಡಿ, ಅಲ್ಲಿ ನೋಡಿ ಅದೊಂದು ಮಾಡ್ತಾ ಇದ್ದಾರೆ.
ಅಲ್ಲಿಂದ
ಯಾಕಂದ್ರೆ 6 ಲಕ್ಷ ಚಿಲ್ಲರೆ ಎಷ್ಟೋ ಸಂಘ ಇದೆಯಲ್ಲ, ಅದರಲ್ಲಿ ಎಲ್ಲ ನಿಮ್ಮ ಹೆಸರಲ್ಲಿ ಅಕೌಂಟ್ ಮಾಡಿದ್ದಾರೆ. ಈಗ ಕೆಲವರದ್ದು ಸಾಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ಅಲ್ಲಿ ಈಗ ನಾನು ಹೇಳಿದ್ನಲ್ಲ, ನೇತ್ರಾವತಿ ಸಂಘದವರದ್ದು, ಬೆಳ್ಳಾರಿ ಅವರದ್ದು 30,000 ರೂಪಾಯಿ ಹಣ ಇದೆ, ಅದರಲ್ಲಿ 30,000 ಹಣ ಇದೆ.
ಕೇಳಿದ್ದೇವೆ.
ನಿಮ್ಮ ಅಕೌಂಟಲ್ಲಿ 5 ಲಕ್ಷ ರೂಪಾಯಿ ಹಣ ಇದೆ. ಯಾಕಂದ್ರೆ ಬೇರೆಯವ್ರದ್ದೆಲ್ಲ ಈಗ ಎಲ್ಲ ವಸೂಲು ಮಾಡ್ತಾರಲ್ಲ, ತಂದು ನಿಮ್ಮ ಅಕೌಂಟಿಗೆ ಹಾಕೋದು. ಈಗ ನಿಮ್ಮದು 5 ಲಕ್ಷ ಅಲ್ಲ, 10 ಲಕ್ಷ, 15 ಲಕ್ಷ, 20 ಲಕ್ಷ ಇದ್ದವ್ರದ್ದು ಇದೆ ಅಕೌಂಟಲ್ಲಿ. ನಿಮ್ಮದು ಸಾಲ ಯಾರ್ದು ಇಲ್ಲ, ಗೊತ್ತಾಯ್ತಾ?
ಅದಕ್ಕೆ ಬೇರೆಯವರಿಗೆ ಮೆಸೇಜ್ ಹೋಗ್ತಾ ಇಲ್ಲ, ಅದು ನನಗೆ ಮೆಸೇಜ್ ಬರ್ತಿತ್ತು, ಅದು ಅವ್ರಿಗೆ ಗೊತ್ತೇ ಇರಲಿಲ್ಲ.
ಯಾಕಂತಂದ್ರೆ ನೋಡಿ, ಈಗ ಟ್ರಸ್ಟಿನಿಂದ ನಿಮಗೆ ಸಾಲ ಕೊಡುದು 1 ಲಕ್ಷ ಕೊಟ್ರೆ 2 ಲಕ್ಷ ವಸೂಲಿ ಮಾಡ್ತಾರೆ, ಅದು ಇದು ಅಂತ ಸೇರಿ ಒಂದು ಅಕೌಂಟಲ್ಲಿ ಎಲ್ಲ ಸ್ಟಾಕ್ ಮಾಡ್ಲಿಕ್ಕೆ ಇಡ್ಲಿಕ್ಕೆ ಆಗುದಿಲ್ಲ ಹಣ. ಯಾಕಂದ್ರೆ ಬ್ಲ್ಯಾಕ್ ಅನ್ನು ವೈಟ್ ಮಾಡುವ ದಂಧೆ ಇದು. ಹಾಗಾಗಿ ನಿಮ್ಮ 6 ಲಕ್ಷ ಸಂಘದ ಅಕೌಂಟಲ್ಲಿ ಒಂದು 10-10 ಲಕ್ಷ ಆದ್ರೂ ಮಿನಿಮಮ್ ಇದ್ರೆ ಎತ್ತು 60,000 ಕೋಟಿ ರೂಪಾಯಿ ದುಡ್ಡಾಯ್ತು. 60,000 ಕೋಟಿ ಅಂದಾಜು ಲೆಕ್ಕ 60,000 ಕೋಟಿ ನಿಮ್ಮ ಅಕೌಂಟಲ್ಲಿ ಇದೆ ಈಗ. ನಿಮ್ಮದು ಸಾಲ ಯಾರ್ದು ಇಲ್ಲ, ಗೊತ್ತಾಯ್ತಾ?
ನಾವು ಬುಕ್ಕು ಕ್ಲೋಸ್ ಮಾಡಿ ಅಂತ ಹೇಳಿದ್ರೆ ಅದು ಮಾಡ್ತಾನೆ ಇಲ್ಲ ಅವರು.
ಅದು ಮಾಡುದಿಲ್ಲ ಅದಕ್ಕೆ.
ಒಂದು ವರ್ಷದಿಂದ ಹೇಳ್ತಿದ್ದೇನೆ ಬುಕ್ಕು ಕ್ಲೋಸ್ ಮಾಡಿ, ಮುನ್ನ ಹೋಗಿ ಮಾತಾಡಿ ಬಂದೆ, ಮಾರ್ಚಲ್ಲಿ ಮಾಡ್ತೇನೆ ಅಂದ್ರು.
ಕ್ಲೋಸ್ ಮಾಡಿದ್ರೆ ಅವರ ಬ್ಲ್ಯಾಕ್ ಮನಿಯನ್ನು ಏನು ಮಾಡೋದು?
ಹೌದು,
ಅದೇ ನಮ್ದು ಯಾವ್ದು ಲೋನ್ ಕ್ಲೋಸ್ ಆಗಿದೆ ಮತ್ತೆ.
ಅದು ನಿಮ್ಮ ಹಣ, ಅದು ನಿಮ್ಮ ಹಣ. ನೀವು ಸಾಲ ತಗೊಂಡಿದ್ದೀರಾ ಬಿಟ್ರೆ ಅದು ಗೊತ್ತಿಲ್ಲ. ನಿಮ್ಮ ಅಕೌಂಟ್ ಅಲ್ಲಿ ಇರುವ ಹಣ ನಿಮ್ಮದು, ನಿಮ್ಮ ಅಕೌಂಟ್ ಅಲ್ಲಿ ಸಾಲ ಇದ್ರೆ ಅದು ನಿಮ್ಮದು.
ಈಗ ನೋಡಿ, ನೀವು ಮೆಸೇಜ್ ಬಂದ್ ಮಾಡಿದ್ರಲ್ಲ, ಇನ್ನು ನಿಮ್ಗೆ ಏನು ಮಾತಾಡ್ಲಿಕ್ಕೆ ಆಗುದಿಲ್ಲ ಅದರಲ್ಲಿ.
ಅದೇ ಮಾತಾಡು. ಅಲ್ಲ, ನಾವು ಬುಕ್ಕು ಕ್ಲೋಸ್ ಮಾಡಿ ಅಂದ್ರೆ ಅದು ಮಾಡ್ತಾನೆ ಇಲ್ಲ ಅವ್ರಿಗೆ.
ಇನ್ನು ನೋಡ್ಬೋದು ಮಾತ್ರ. ಸಿವಿಲ್ ಕೋರ್ಟಿಗೆ ಕಂಪ್ಲೇಂಟ್ ಮಾಡಿದ್ರೆ ಆ ಹಣವನ್ನು ತೆಗಿಲಿಕ್ಕೆ ಆಗ್ತದೆ, ಖರ್ಚು ಮಾಡಬೇಕು ಸ್ವಲ್ಪ ಹಣ.
ಬೇರೆ ಯಾರಿಗೆ ಇಲ್ಲಿ ಮೆಸೇಜ್ ಬಂದಿದೆ? ಯಾರಿಗಿಲ್ವಾ ಮೆಸೇಜ್ ಬಂದವರು ಮೊಬೈಲ್ಗೆ? ಆಯ್ತು, ಬ್ಯಾಲೆನ್ಸ್ ಉಂಟು.
Mobile balance.
ಇಲ್ಲಿ ನೋಡಿ, ಇಲ್ಲಿ 905 ರೂಪಾಯಿ ಹಾಕಿದ್ದು 36,000. ಅಲ್ಲಲ್ಲ, ಇಲ್ಲಿ ಬ್ಯಾಲೆನ್ಸ್ ಉಂಟು ನೋಡಿ, 16,22,000, 16,22,946 ಇದೆ.
2,000
ನಿಮ್ಮ ಸಂಘದಲ್ಲಿ ಅಷ್ಟು ಸಾಲ ಇದೆಯಾ? ಇವರ ಸಂಘದಲ್ಲಿ? ನಿಮ್ಮ ಸಂಘದಲ್ಲಿ ಎಷ್ಟು ಸಾಲ ಇದೆ?
ಬ್ಯಾಲೆನ್ಸ್
ಅವ್ರ ಕಡೆ, ಅವ್ರ ಕಡೆ, ಅವ್ರ ಕಡೆ.
ಸಾಲ
ಒಂದು ನಿಮಿಷ. ನಿಮ್ಮ ಸಂಘದಲ್ಲಿ ಈಗ ಎಲ್ಲರದು ಸೇರಿ ಒಟ್ಟು ಎಷ್ಟು ಸಾಲ ಇದೆ ಅಂದಾಜು?
ಎರಡು ಮೂರು ಜನ, 10 ಜನಕ್ಕೆ ಏತ
ಎಷ್ಟಿರ್ಬೋದು
ಅಂದಾಜು.
ಅಂದಾಜು? ಎಷ್ಟಿರ್ಬೋದು?
ಅಂದಾಜಿ 10 ಲಕ್ಷ ಜಾಸ್ತಿ ಉಂಟು.
10 ಲಕ್ಷ 16
ಹಾ, ಅಷ್ಟಿರ್ಬೋದು.
16 ಉಂಟಾ?
ಹಾ, ಐಟ್ ಇರುವ ಉಂಟು.
ಇಲ್ಲ, ಅದನ್ನು ಮತ್ತೆ ಚೆಕ್ ಮಾಡುವ. ಇದು ಹಳೆ, ಇದರ ಹಳೆ ನಂತರ ಬಂದಿರೋ ಮೆಸೇಜ್ ಇದ್ರೆ ಗೊತ್ತಾಗ್ತದೆ, ಪ್ಲಸ್ ಆಗ್ತಾ ಇದೆಯಾ ಮೈನಸ್ ಆಗ್ತಾ ಇದೆಯಾ ಅಂತ ಗೊತ್ತಾಗಬೇಕು.
ಮೈನಸ್ ಆಗ್ತಾ ಇಲ್ಲ, ಮೊದ್ಲು ಕೂಡ ಹಾಗೆ ಮೈನಸ್ ಇಲ್ಲ, ಪ್ಲಸ್ ಆಗ್ತಾ ಹೋಗ್ತದೆ.
ಇದು ಜನವರಿ 6 ಪ್ಲಸ್ ಆಗ್ತಾ ಹೋಗುದಾ? ಈಗ 16 ಲಕ್ಷ ಪ್ಲಸ್ ಆಗ್ತಾ ಇದೆಯಾ?
ಹಾ, ಹೌದೌದು.
ಹಾಗಾದ್ರೆ ಸರಿ, ನಿಮ್ಮ ಅಕೌಂಟಲ್ಲಿ 16 ಲಕ್ಷ ಇದೆ, ಸಾಲ ಇಲ್ಲ. ಸಾಲ ಆದ್ರೆ ಮೈನಸ್ ಆಗ್ತಾ ಬರ್ಬೇಕು.
ಹಾ, ಹೌದು.
ಮೈನಸ್ ಬ್ಯಾಲೆನ್ಸ್, ಇದು ಬ್ಯಾಲೆನ್ಸ್ ತೋರಿಸ್ತಾ ಇದೆ, ಸಾಲ ಇಲ್ಲ.
ಅದೇ ನಾನು ಅವ್ರ ಹತ್ರ ಹೇಳುದು, ನಾವು ಬ್ಯಾಂಕಿಗೆ ಹೋಗಿ ಎಲ್ಲ ತೆಗೆಯುವ ಅಂತ.
ಅದೇ ನಾನು ಹೇಳಿದ್ದು, 5 ಲಕ್ಷ ಇದೆ ಇವರ ಅಕೌಂಟಲ್ಲಿ, 5 ಲಕ್ಷ ಇದೆ, ಅವರ ಅಕೌಂಟಲ್ಲಿ 15 ಲಕ್ಷ ಇದೆ, 16 ಲಕ್ಷ ಇದೆ.
ಹೌದು.
ಹಾಗೆ ಗೊತ್ತಾಯ್ತಾ?
ಹಾ, ಅದೇ ನಾವು ನಾಳೆ ಹೋಗಿ ತೆಗೆಯುದು ಎಲ್ಲ.
ಸಂಘದವರೆಲ್ಲ ಸೈನ್ ಮಾಡಿ ತೆಗೆದ್ರೆ ಆಯ್ತು. ಸಂಘದವರೆಲ್ಲ ಸೈನ್ ಮಾಡಿ ಡೈರೆಕ್ಟ್ ಬ್ಯಾಂಕಿಗೆ ಕೊಟ್ರೆ ಆಯ್ತು, ಸರ್ ನಮ್ದು ಸಾಲ ಉಂಟು ಇದು ಕೊಡಿ ಅಂತೇಳಿ.
ಸೋಮವಾರ. ಹೌದು.
ಸಾಲ ಇದ್ರೆ ಮೈನಸ್ ಬ್ಯಾಲೆನ್ಸ್ ಬರ್ತದೆ, ನೀವು ಕಟ್ಟಿದ ಹಾಗೆ ಮೈನಸ್ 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 ಆಗ್ತಾ ಬರ್ಬೇಕು, ಕರೆಕ್ಟ್ ಅಲ್ಲ?
ಅದೇ ಧರ್ಮಸ್ಥಳದ ಹೆಸರು ಹೇಳಿ ನಾವೊಂದು ಗಾಡಿ ತೆಗೊಳ್ತೇವೆ.
ಎಲ್ಲ ಸಾಲ ಕೂಡ ಅದೇ ತರ. ಇವ್ರದ್ದೇನು ಸ್ಪೆಷಲ್ ಪ್ಲಸ್ ಆಗ್ತಾ ಹೋಗುದು?
ಗಾಡಿ ತಗೊಳ್ತೇವೆ.
ಹಾ, ತಗೊಳ್ಳಿ. <laughs>